ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಸೋಯಾಬೀನ್ ಕಾಳಿನಿಂದ ಹಾಲನ್ನು ತೆಗೆದು ಅದರಿಂದ ಕಾಫಿ ಮಾಡೋದು ಮತ್ತು ಬಾದಾಮ್ ಹಾಲು ಮಾಡೋದು ಮತ್ತು ಸೋಯಾಬೀನ್ ಹಾಲಿನಿಂದ ಪನ್ನೀರನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿನಿ. ಸೋಯಾಬೀನ್ ಕಾಳಿನೊಳಗೆ ಸಾಕಷ್ಟು ಪ್ರೋಟೀನ್ ಅಂಶಗಳನ್ನು ಹೊಂದಿದೆ. ಅದಕ್ಕೋಸ್ಕರ ನಾವು ಸಾದಾ ಹಾಲು ಕುಡಿಯೋದಕ್ಕಿಂತ ಪ್ರೋಟೀನ್ ಇರುವಂತಹ ಈ ಸೋಯಾಬೀನ್ ಹಾಲನ್ನು ತೆಗೆದು ಅದರಿಂದ ಹಾಲು ಮತ್ತು ಮೊಸರನ್ನು ಕೂಡ ಮಾಡ್ಬೋದು ಮತ್ತು ಅದರಿಂದ ಪನ್ನೀರನ್ನು ಕೂಡ ಮಾಡ್ಬೋದು, ಅದರಿಂದ ಕಾಫಿ ಕೂಡ ಮಾಡ್ಬೋದು. ಬರ್ರಿ ಹಂಗಿದ್ರೆ ಇದನ್ನೆಲ್ಲ ಮಾಡೋದು ಹೆಂಗಂತೇಳಿ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಡ್ತೇನೆ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ಪಿನಷ್ಟು ಸೋಯಾಬೀನ್ ಕಾಳುಗಳನ್ನು ನೆನೆ ಹಾಕ್ಕೊಂಡಿದ್ದೆ. ಇದನ್ನು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಬಿಟ್ಟು ಬೆಳಗ್ಗೆ ಎದ್ದು ನೀವು ಇದ್ರದ್ದು ಸಿಪ್ಪೆನೆಲ್ಲ ತೆಗಿಬೇಕಾಗುತ್ತೆ. ಸಿಪ್ಪೆನ ಸ್ವಲ್ಪ ಈ ರೀತಿಯಾಗಿ ಕೈಯಿಂದ ಹಿಚಕಿದ್ರೆ ಸಿಪ್ಪೆ ಎಲ್ಲ ಚಲೋ ತಂಗ ಹೊರಗಡೆ ಬರ್ತೈತಿ. ನೋಡಿ, ಈ ಥರ ಎಲ್ಲ ಸಿಪ್ಪೆಗಳನ್ನು ತೆಕ್ಕೊಂಬಿಡ್ರಿ. ಸಿಪ್ಪೆ ತೆಗೆದ್ರೆ ಇದು ಹಾಲು ಬೆಳ್ಳಗೆ ಬರ್ತೈತಿ. ಅದಕ್ಕೋಸ್ಕರ ಸಿಪ್ಪೆನೆಲ್ಲ ತೆಕ್ಕೊಂಬಿಡ್ರಿ ಚಲೋ ತಂಗ. ಈ ರೀತಿ ಕೈಯಿಂದ ಹಿಚಿಕೊಳ್ರಿ. ಹಿಚಕಿ ಹಿಚಕಿ ಇದನ್ನೆಲ್ಲ ಚಲೋ ತಂಗ ತೆಗೆದ್ಬಿಡ್ರಿ. ಇದು ಬೇಳೆ ಆಗುತ್ತಾ, ಬೇಳೆ ಆದರೂ ಏನೂ ಪರವಾಗಿಲ್ಲ. ಇದನ್ನು ತೆಗೆದುಕೊಂಡು ಇಟ್ಕೊಂಬಿಡ್ರಿ. ಈ ರೀತಿಯಾಗಿ ತೆಗೆದು ನಾವು ಇದು ಸಿಪ್ಪೆ ಎಲ್ಲ ಮೇಲೆ ಬರುತ್ತಲ್ಲ ನೋಡಿರಿ, ಇದು ಸಿಪ್ಪೆ ಎಲ್ಲ ಅದ್ರೊಳಗೆ ಬರುತ್ತಲ್ಲ, ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಅಂದ್ರೆ ಸಿಪ್ಪೆ ಎಲ್ಲ ಮ್ಯಾಲೆ ಬರ್ತೈತಿ. ಸ್ವಲ್ಪ ಅದನ್ನು ಕೈಯಾಡಿಸ್ಕೊಂಡು ಒಂದು ಪಾತ್ರೆ ತೊಗೊಂಡು ಆ ಸಿಪ್ಪಿಗೆ ಆ ಪಾತ್ರೆಗೆ ಸಿಪ್ಪಿನೆಲ್ಲ ತಗೊಂಬಿಡ್ರಿ. ನೋಡ್ರಿ, ಈ ರೀತಿಯಾಗಿ ಸಿಪ್ಪೆ ಬರುತ್ತೆ. ಇದೇ ರೀತಿ ಒಂದು 3-4 ಸತಿ ನಾವು ಮಾಡ್ಕೋಬೇಕು. ನೀರು ಹಾಕೋದು ಮತ್ತು ಅದು ನೀರನ್ನು ಬಸ್ಕೊಳೋದು ಈ ರೀತಿ ಮಾಡೋದ್ರಿಂದ 3-4 ಸಲ ಮಾಡಿದರೆ ಸಿಪ್ಪೆ ಎಲ್ಲ ಹೊರಟೋಗುತ್ತೆ. ನೋಡಿರಿ, ಇಷ್ಟೊಂದು ಸಿಪ್ಪೆ ಬಂದೈತಿ ಅಷ್ಟು ಕಾಳಿನೊಳಗೆ. ಈಗ ಸಿಪ್ಪೆ ತೆಗೆದಂಥ ಸೋಯಾಬೀನ್ ಕಾಳುಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು. ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ರಿ, ಅಂದ್ರೆ ನುಣ್ಣಗಾಕೈತಿ. ನೋಡಿರಿ, ಈ ರೀತಿ ಉದ್ದಿನಬೇಳೆ ಆಗುತ್ತಲ್ಲ ಆ ರೀತಿ ಆಗುತ್ತೆ. ಈಗ ಅದನ್ನು ನಾನು ಒಂದು ಸೋಸೋದು ತೊಗೊಂಡೇನಿ. ಸೋಸೋದು ತೊಗೊಂಡು ಅದನ್ನು ಚಲೋ ತಂಗ ಸೋಸ್ಕೋಬೇಕು. ಇದು ಭಾಳ ಗಟ್ಟಿ ಇರ್ತೈತಲ್ರಿ, ಸೋಸ್ಕೊಳೋದಕ್ಕೆ ಸರಿ ಅನ್ಸೋದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ಸೋಸ್ಕೊಳ್ರಿ. ಒಂದು ಚಮಚೆ ಸಹಾಯದಿಂದ ಅದನ್ನು ಸ್ವಲ್ಪ ತಿರುಗಿಸ್ಕೊತ ಹೋಗ್ರಿ. ತಿರುಗಿಸ್ಕೊಂಡ್ರೆ ಹಾಲೆಲ್ಲ ತಳಗಡೆ ಇಳಿತೈತಿ, ಭಾಳ ಗಟ್ಟಿಯಾದಂಥ ಹಾಲು ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸೋಸ್ಕೊಳ್ರಿ. ಈ ರೀತಿ ಸೋಸ್ಕೊಳ್ರಿ. ಇದನ್ನು ನಾವು ಒಂದು 2-3 ಸಲ ಮಾಡ್ಬೇಕ್ರಿ. ಇದನ್ನು ಮತ್ತೆ ಮೇಲೆ ಗಟ್ಟಿ ಪಾರ್ಟ್ ಉಳಿತೈತಲ್ರಿ, ಅದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದೇ ರೀತಿ ಒಂದು 2-3 ಸಲ ನಾವು ಮಾಡ್ಕೊಂಡ್ವಿ ಅಂತಂದೇಳಂದ್ರೆ ಲಾಸ್ಟ್ಗೆ ಸ್ವಲ್ಪನೇ ಸ್ವಲ್ಪ ಉಳಿತೈತ್ರಿ ಅದು ಚಲ್ಟಾದ್ಗತೆ. ಅದನ್ನು ತೆಕ್ಕೊಂಬಿಡ್ರಿ. ಈ ರೀತಿ ಒಂದು 2-3 ಸಲ ಮಾಡ್ಕೊಳ್ರಿ. ನೋಡಿರಿ, ಲಾಸ್ಟಿಗೆ ಇಷ್ಟು ಇಷ್ಟು ಉಳಿತ್ರಿ ಅದು ಸಿಪ್ಪೆ. ಇಷ್ಟು ಗಟ್ಟಿಯಾದಂಥ ಹಾಲು ಬಂತು ನೋಡಿರಿ. ಇದು ಹೆಚ್ಚು ಕಡಿಮೆ 1 ಲೀಟ್ರ್ ಹಾಲು ಬರ್ತೈತ್ರಿ ಇದಕ್ಕೆ. ನೋಡಿರಿ, ಇಷ್ಟು ಗಟ್ಟಿಯಾಗಿರ್ತೈತಿ.
ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ನಾವು ಇದಕ್ಕನ ಸ್ವಲ್ಪ ಶುಗರ್ ಹಾಕ್ಕೊಂಡು ಕುಡಿಬೋದು, ಶುಗರ್ ಇದ್ದವರು ಹಂಗನೂ ಕುಡಿಬೋದು. ಈಗ ನಾನು ಇದನ್ನು ಒಂದು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆ ಒಳಗೆ ಈ ಹಾಲನ್ನೆಲ್ಲ ಹಾಕ್ಕೊಂಡು ಇದನ್ನು ಕಾಯೋದಕ್ಕೆ ಬಿಡ್ತೇನೆ ನೋಡಿರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಹಾಲನ್ನು ಕಾಸ್ಕೊಳ್ರಿ. ಮತ್ತು ಮಧ್ಯೆ ಮಧ್ಯೆ ಈ ರೀತಿ ಕೈ ಆಡಿಸ್ಕೊತೀರಿ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಹಾಲು, ತಳ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಮಧ್ಯೆ ಮಧ್ಯೆ ಕೈ ಆಡಿಸ್ಕೊತಾನೆ ಇರ್ರಿ. ನೋಡಿರಿ, ಈಗ ಕಾಫಿ ಮಾಡೋದು ಹೆಂಗಂತ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಇಲ್ಲ ಒಂದು ಸ್ವಲ್ಪ ಬ್ರೂ ಕಾಫಿ ಹಾಕ್ಕೊಂಡೆ ನಾನು ಒಂದು ಕಪ್ಪಿಗೆ ಬ್ರೂ ಕಾಫಿ ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನಿಲ್ಲೇ ಸಕ್ಕರೆ ಹಾಕೋತೀನಿ. ಸಕ್ಕರೆ ಆದರೂ ಹಾಕ್ಕೊಳ್ರಿ, ಬೆಲ್ಲ ಆದರೂ ಹಾಕ್ಕೊಳ್ರಿ. ಈಗ ಒಂದೆರಡು ಸ್ಪೂನಷ್ಟು ನಾನು ಈ ಹಾಲನ್ನು ಹಾಕ್ಕೊತೀನಿ ನೋಡಿರಿ. ಅಲ್ಲಿ ಕುದೀತಾ ಇರುವಂಥ ಹಾಲನ್ನು ನಾನು ಇದಕ್ಕೆ ಹಾಕ್ಕೊಂಡೇನೆ. ನೀವು ಇನ್ನೂ ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ರಿ, ಕಾಫಿ ಜಾಸ್ತಿ ಬೇಕಂದ್ರೆ. ಈಗ ಜಾಸ್ತಿ ಇದನ್ನೇನು ಇದನ್ನು ಮಾಡೋದು ಬೇಡ್ರಿ, ಸ್ವಲ್ಪ ಹಾಲು ಸಕ್ಕರೆ ಇದನ್ನೆಲ್ಲ ಚಲೋ ತಂಗೆ ಕಲಸ್ಕೊಂಡು ನೀವು ಬಿಸಿ ಬಿಸಿ ಇದ್ದಾಗ ಕುಡಿದ್ಬಿಟ್ರಿ ಅಂದ್ರೆ ನೀವೇನು ಕಾಫಿ ಕುಡಿತಿರಲ್ಲ ಅದಕ್ಕೂ ಇದಕ್ಕೂ ಏನೂ ಫರಕ್ ಅನ್ಸೋದಿಲ್ಲ ನೋಡಿರಿ. ಅಷ್ಟು ಮಸ್ತಾಗಿರ್ತೈತಿ ಮತ್ತು ಹೆಲ್ದಿ ಕೂಡ ಅನ್ಸುತ್ತಲ್ರಿ ಈ ಕಾಫಿ. ಭಾಳ ಅಂದ್ರೆ ಭಾಳ ಚಲೋ ಅನ್ಸುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. ಈಗ ನೆಕ್ಸ್ಟ್ ಬಾದಾಮ್ ಪೌಡ್ರ್ ಹಾಕ್ಕೊಂಡೇನಿ ರೀ. ಒಂದು ಸ್ಪೂನಷ್ಟು ಬಾದಾಮ್ ಪೌಡ್ರ್ ಹಾಕ್ಕೊಂಡೇನಿ ರೀ, ಒಂದೆರಡು ಸ್ಪೂನ್. ಮತ್ತು ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡೇನಿ. ನೋಡಿಕೊಂಡು ಹಾಕ್ಕೊಳ್ರಿ ನಿಮ್ಗೆ ಎಷ್ಟು ಹಾಲು ಮತ್ತು ಎಷ್ಟು ಬಾದಾಮ್ ಪೌಡ್ರು ಬೇಕು, ಸಕ್ಕರೆ ಬೇಕು ಅಂಥೇಳಿ. ಈಗ ನಾನು ಇದಕ್ಕೂ ಕೂಡ ಕುದೀತಾ ಇರುವಂಥ ಹಾಲನ್ನು ಹಾಕ್ಕೊಂಡೀನಿ. ಬಾದಾಮ್ ಮಿಲ್ಕ್ ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು ರೀ. ನಾನು ಟ್ರೈ ಮಾಡೀನಿ. ನಿಮಗೆ ಬೇಕು, ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ. ಮತ್ತು ನನಗೆ ಹೆಂಗಾಗಿತ್ತು ಅಂತಂದೇಳಿ ನನಗೆ ಯೂಟ್ಯೂಬ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಈ ರೀತಿ ಮಾಡ್ಕೊಂಡು ತೆಕ್ಕೊಂಡಿದ್ರಿ ಅಂತಂದ್ರೆ, ಹಾಲು ಮತ್ತು ಕಾಫಿ ಮಾಡ್ಕೊಂಡು ಕುಡ್ದಿದ್ರಿ ಅಂದ್ರೆ ನನಗೂ ಕೂಡ ಹೇಳ್ರಿ. ನೋಡಿರಿ, ಈಗ ಮತ್ತು ಇದು ಉಳಿದಿರುವಂಥ ಹಾಲು ಇನ್ನೂ ಒಂದಿಷ್ಟು ಹಾಲಿತ್ತಲ್ರಿ, ಅದಕ್ಕೆ ನಾನು ನಿಂಬೆಹಣ್ಣನ್ನು ಹಿಂಡೀನಿ. ಒಂದು ನಿಂಬೆಹಣ್ಣನ್ನು ಚಲೋ ತಂಗ ರಸ ಎಲ್ಲ ಬರುವಂಗೆ ಹಿಂಡ್ಕೊಳ್ರಿ. ಹಿಂಡ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಈ ರೀತಿ ಕೈ ಆಡಿಸ್ಕೊಂಡು ಕೂಡ ಅದು ಪಟ್ಟಂತ ಒಡಿತೈತಿ. ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಕೈ ಆಡಿಸ್ಕೊಳ್ರಿ. ಈಗ ಇನ್ನೊಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊತೀನಿ ನಾನು. ಅರ್ಧ ನಿಂಬೆಹಣ್ಣಿಗೆ ಒಡಿತು ಅಂದ್ರೆ ಓಕೆ, ಇಲ್ಲ ಅಂದ್ರೆ ಇನ್ನೂ ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಳ್ರಿ. ಈ ರೀತಿ ನೋಡಿರಿ, ಈಗ ನಾ ಇನ್ನು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಲ್ಲ, ಇದು ಒಡ್ಯಾಕೆ ಸ್ಟಾರ್ಟ್ ಆಯ್ತು ನೋಡಿರಿ. ಈ ರೀತಿ ಕೈ ಆಡಿಸ್ಕೊರಿ ಸ್ವಲ್ಪ ಹೊತ್ತು. ನೋಡಿರಿ, ಈಗ ಒಡ್ಯಾಕೆ ಸ್ಟಾರ್ಟ್ ಆಗ್ತಿದೆ. ಈ ರೀತಿ ಚಲೋ ತಂಗ ಒಡೆದು ಪನ್ನೀರ್ ಅಂತೂ ಮಸ್ತ್ ಆಗತ್ತೆ ರೀ. ಇದ್ರದ್ದು ಭಾರಿ ಅಂದ್ರೆ ಭಾರಿ ಮಸ್ತ್ ಆಗತ್ತೆ ರೀ ಪನ್ನೀರ್. ಭಾಳ ಅಂದ್ರೆ ಭಾಳ ಇದ್ರೊಳಗೆ ಪ್ರೋಟೀನ್ ಕಂಟೆಂಟ್ ಇರ್ತೈತಿ. ನಿಮ್ಗೆ ಯಾರಿಗಾದ್ರೂ ಪ್ರೋಟೀನ್ ಕಮ್ಮಿ ಇತ್ತು ಅಂತಂದ್ರೆ ನೀವು ಇದು ಪನ್ನೀರನ್ನು ಯೂಸ್ ಮಾಡ್ಕೋಬೋದು, ಹಾಲನ್ನು ಯೂಸ್ ಮಾಡ್ಕೋಬೋದು. ಇದರಿಂತ್ರನ ನೀವು ಕಾಫಿ ಕುಡಿಬೋದು, ಬಾದಾಮ್ ಹಾಲನ್ನು ಕೂಡ ಮಾಡ್ಕೋಬೋದು. ಮತ್ತು ಪನ್ನೀರ್ ನೋಡಿರಿ, ಈಗ ಇದೆಲ್ಲ ಒಡಿತಲ್ರಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಮುಚ್ಚಿ ಒಂದು 10 ನಿಮಿಷ ಇಟ್ಬಿಡ್ರಿ. 10 ನಿಮಿಷ ಇಟ್ಕೊಳ್ಳಿ ಅಂದ್ರೆ ಅದೆಲ್ಲ ಪೂರ್ತಿ ಒಡೆದು ಎಲ್ಲ ನೀರೆಲ್ಲ ಮೇಲೆ ನಿಂತಿರ್ತೈತಿ. ಈಗ ನಾನಿಲ್ಲೊಂದು ಕಾಟನ್ ಬಟ್ಟೆ ತೊಗೊಂಡೀನಿ. ಬನಿಯನ್ ಇರುತ್ತಲ್ಲ, ಬನಿಯನ್ ಅಂತ ಇಲ್ಲ ತೆಳ್ಳಂದು ಒಂದು ಬಟ್ಟೆ ತೊಗೊರಿ. ಬಟ್ಟೆ ತೊಗೊಂಡು ಅದ್ರ ಮೇಲೆ ಇದನ್ನೆಲ್ಲ ಹಾಕ್ಕೊಂಡ್ಬಿಡ್ರಿ. ನೋಡಿರಿ, ಈ ರೀತಿ ಹಾಕ್ಕೊಳ್ರಿ.
ಹಾಕ್ಕೊಂಡು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ವಾಶ್ ಮಾಡ್ಕೊಳ್ರಿ ಚಲೋ ತಂಗ. ಯಾಕಂದ್ರೆ ನಿಂಬೆಹಣ್ಣು ಹಿಂಡಿರ್ತೀವಲ್ಲ ರೀ, ಹುಳಿ ಹುಳಿ ಆಗುತ್ತೆ ಇದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಚಲೋ ತಂಗ ನೀರು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ತೊಳ್ಕೊಂಬಿಡ್ರಿ. ಅಂದ್ರೆ ಅದು ಹುಳಿ ಅಂಶ ಎಲ್ಲ ಹೋಗಿಬಿಡ್ಬೇಕು. ಈ ರೀತಿ ಎಲ್ಲ ಒಂದು ಸ್ವಲ್ಪ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಈಗ ನೋಡಿರಿ, ಈಗ ನಾನು ಇದನ್ನೊಂದು ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಗಂಟು ಕಟ್ಕೊಂಡಂಗೆ ಮಾಡ್ತೀನಿ. ಈ ರೀತಿಯಾಗಿ ಎಲ್ಲ ಬಟ್ಟೆನ ಮುದ್ದೆ ಮಾಡಿ ಇಟ್ಕೊಳ್ರಿ. ಮುದ್ದೆ ಮಾಡಿ ಇದ್ರದ್ದು ನೀರನ್ನೆಲ್ಲ ಹಿಂಡಿ ಹಿಂಡಿ ತೆಗಿಬೇಕು. ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಇರ್ತೈತಿ, ಸ್ವಲ್ಪ ಬೇಕಿದ್ರೆ ಆರೋ ತನಕ ಈ ರೀತಿ ಗಂಟು ಕಟ್ಟಿ ಇಟ್ಕೊಳ್ರಿ. ಆಮೇಲೆ ಬೇಕಿದ್ರೆ ಇದನ್ನು ಹಿಂಡಿ ನೀರನ್ನೆಲ್ಲ ತೆಗೆದುಬಿಡ್ರಿ. ಈಗ ನೋಡಿರಿ, ನಾನು ಒಂದು ಸ್ವಲ್ಪ ಬಿಸಿ ಐತಿದ್ದು, ಇದ್ರದ್ದು ನೀರನ್ನೆಲ್ಲ ಹಿಂಡಿ ಹಿಂಡಿ ತೆಗೆದುಬಿಡ್ತೀನಿ ನೋಡಿರಿ. ಈ ರೀತಿಯಾಗಿ ಪನ್ನೀರನ್ನು ಬಹಳ ಸರಳವಾಗಿ ನಾವು ಮಾಡ್ಕೋಬೋದು. ಮತ್ತು ಇದ್ರದ್ದು ಪನ್ನೀರನ್ನು ನಾವು ಪನ್ನೀರ್ ಟಿಕ್ಕಾ ಮಾಡ್ಕೋಬೋದು, ಪನ್ನೀರ್ ಬಜ್ಜಿ ಒಳಗೆ ಮಾಡ್ಕೋಬೋದು, ಮತ್ತು ಪನ್ನೀರದ್ದು ಮಸಾಲೆ ಮಾಡ್ಕೋಬೋದು. ಎಲ್ಲ ನೀವು ಯೂಶ್ವಲ್ ಯಾವ ಪನ್ನೀರ್ ಯೂಸ್ ಮಾಡ್ತೀರಲ್ಲ ಅದೇ ಥರ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನಾನೆಲ್ಲ ಹಿಂಡಿ ಅದು ಬಿಸಿ ಸ್ವಲ್ಪ ಬಿಸಿ ಇರುವಾಗಲೇ ಅದನ್ನು ಸ್ವಲ್ಪ ಕೈಯಿಂದ ತಟ್ಟಿ ಅದ್ರ ಮೇಲೆ ಒಂದು ಸ್ವಲ್ಪ ವಜ್ಜಾಂದು ಏನಾರು ಇಟ್ಬಿಡ್ರಿ. ನಾ ಇಲ್ಲೇ ಉಪ್ಪಿನ ಭರಣಿ ಇಟ್ಟೀನಿ. ಅಂದ್ರೆ ಒಂದು ಅರ್ಧ ತಾಸು ಬಿಟ್ಬಿಡ್ರಿ ಇದನ್ನು. ಮೇಲೆ ವಜ್ಜಾಂದು ಏನಾದರೂ ಇಟ್ಟು ಒಂದು ಅರ್ಧ ಗಂಟೆ ಇದನ್ನು ಬಿಟ್ಬಿಡ್ರಿ. ಮಸ್ತ್ ಪನ್ನೀರು ರೆಡಿಯಾಗಿರ್ತೈತೆ ನೋಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ ನೋಡಿರಿ. ಈ ಥರ ಗಟ್ಟಿಯಾಗಿ ರೌಂಡ್ ಶೇಪ್ ಒಳಗೆ ಬಂದೈತಿ ಇದು. ಇದನ್ನು ನೀವು ಕಟ್ ಮಾಡ್ಕೊಂಡ್ಬಿಡ್ರಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಇದನ್ನು ಕಟ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಪನ್ನೀರು ರೆಡಿ ಆಯ್ತು ನಮ್ಮದು. ಸ್ವಲ್ಪ ಕೆಳಗಡೆ ಏನಾದರೂ ಪೀಸಸ್ ಉಳಿದ್ರೆ ಅದನ್ನು ಬೇಕಿದ್ರೆ ಸ್ಮ್ಯಾಶ್ ಮಾಡಿ ಹಂಗೆ ಇಟ್ಕೊಳ್ರಿ. ಮತ್ತು ಅದನ್ನು ಎದ್ಕೊಂಡು ಪನ್ನೀರ್ ಬುರ್ಜಿ ಮಾಡೋದಕ್ಕೆ ಬರ್ತೈತಿ. ನೋಡಿದ್ರಲ್ಲ, ಪನ್ನೀರ್ ಪೀಸ್ ಮಾಡಿದ್ವಿ, ಮತ್ತು ಕಾಫಿ ಮಾಡಿದ್ದೆ ನಾನು ಇದರಿಂತ್ರ, ಮತ್ತು ಬಾದಾಮ್ ಹಾಲನ್ನು ಕೂಡ ನಾನು ಇದರಿಂತ್ರ ಮಾಡಿದ್ದೆ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ರೀ. ನಿಮಗೆಲ್ಲ ಭಾಳ ಯೂಸ್ ಆಗುತ್ತೆ ಅಂತೇಳಿ ಅಂದ್ಕೊಂಡು ನಾನು ಈ ಒಂದು ರೆಸಿಪಿಯನ್ನು ನಿಮಗೆಲ್ಲ ಮಾಡಿ ತೋರಿಸೀನಿ. ತುಂಬ ಜನ ಒಂದೊಂದೇ ರೆಸಿಪಿ ಮಾಡ್ಯಾರ, ನಾನು ಒಂದೇ ವೀಡಿಯೋದೊಳಗೆ 3 ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಖಂಡಿತವಾಗ್ಲೂ ವೀಡಿಯೋನ ಪೂರ್ತಿಯಾಗಿ ನೋಡಿ ಲೈಕ್ ಮಾಡಿರಿ. ಮತ್ತು ರೆಸಿಪಿ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. ಮತ್ತು ನೀವು ಈ ಥರ ಮನೆಯೊಳಗೆ ಟ್ರೈ ಮಾಡಿದ್ರಿ ಅಂದ್ರೆ ನನಗೊಂದು ಕಮೆಂಟ್ ಮಾಡಿ ತಿಳಿಸ್ರಿ. Thank you.